ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಜ್ಞಾನ ವಿವೇಕ ಯಾವುದು ಅಂದರೆ ಮನುಷ್ಯ ಮನುಷ್ಯನಿಗೆ ಬುದ್ಧಿಶಿದೆ ಜ್ಞಾನ ಇದೆ ತಿಳುವಳಿಕೆ ಇದೆ ಅಂತ ಹೇಳ್ತಾರೆ ಅಂಥ ಮನುಷ್ಯ ಆಗಾಗ ಅಜ್ಞಾನಕ್ಕೊಳಪಟ್ಟರೆ ಅವಿವೇಕಕ್ಕೊಳಪಟ್ಟರೆ ತನ್ನ ಆಚಾರ ವಿಚಾರಗಳನ್ನು ಕಳ್ಕೊಂಡ್ರೆ ಅಂತಹ ಮನುಷ್ಯ ಹೆಚ್ಚಿರಲಿಕ್ಕಾಗಿ ಜಗತ್ತಿನಲ್ಲಿ ಕಾಲ ಕಾಲದಿಂದಲೂ ಅನೇಕ ರೋಗಗಳು ಬರ್ತಾ ಇದ್ದಾವೆ ಕಾಯಿಲೆಗಳು ಬರ್ತಾ ಇದ್ದಾವೆ ಈ ಬರುವಂಥ ಕಾಯಿಲೆಗಳು ಮನುಷ್ಯನಿಗೆ ತಿಳುವಳಿಕೆ ಜ್ಞಾನ ವಿವೇಕ ಮೂಡಿಸ್ತಕ್ಕಂಥದ್ದು ಹಾಗೆ ಈಗಲೂ ಬಂದಿರತಕ್ಕಂಥದ್ದು ಕೊರೋನಾ ಅಂತ ಈ ಕೊರೋನಾ ಎನ್ನುತಕ್ಕಂಥ ಕಾಯಿಲೆ ಇದೇನು ಹೊಸತೇನಲ್ಲ ಇದು ಹಳೆಯ ಕಾಯಿಲೆ ಹಿಂದಿನ ಕಾಲದಿಂದಲೂ ಜನರಲ್ಲಿ ಗಂಟ್ಲು ಮೇಲೆ ಗಂಟ್ಲು ರೋಗ ಅಂತ ಕರಿತಾಯಿದ್ರು ಇದ್ರು ಅದು ಬಂದದ್ದು ಎರಡು ಜನಕ್ಕೆ ಸತ್ತೋಗ್ತಾಯಿದ್ದು ಮನುಷ್ಯ ಶ್ವಾಸಕೋಶಕ್ಕೆ ಗಂಟ್ಲಿಗೆ ಬರುವಂಥ ಕಾಯಿಲೆ ಇದು ಯಾತ್ರೆಯಿಂದ ಬರುತ್ತೆ ಅಂತ ನಾವು ಸ್ವಲ್ಪ ಯೋಚನೆ ಮಾಡಿದರೆ ಸ್ವಚ್ಛತೆಯನ್ನು ಮನುಷ್ಯ ಕಳ್ಕೊಳ್ತಾ ಇದ್ದಾನೆ ಆರೋಗ್ಯ ಅಂದರೆ ಸ್ವಚ್ಛತೆ ಅಂತ ಆ ಕಳ್ಕೊಳ್ಳೋದ್ರಿಂದ ಸ್ವಚ್ಛತೆ ಶುದ್ಧ ಇದರಿಂದ ಮನೆಯಲ್ಲಿ ಹೊರಗೆ ಒಳಗೆ ಎಲ್ಲ ಕಡೆ ಕಳ್ಕೊಂಡ್ರೆ ಕಾಯಿಲೆ ಇದೆ ಇಂತಹ ಕಾಯಿಲೆ ಇದು ಘೋರವಾಗಿರ್ತಕ್ಕಂಥ ಕಾಯಿಲೆ ಕೇವಲ ಒಂದು ಗ್ರಾಮ್ ತೂಕ ಇರತಕ್ಕಂಥ ಕಾಯಿಲೆ ಇದು ಜಗತ್ತನ್ನೇ ಎದುರಿಸ್ತಾ ಇದೆ ಮನುಕುಲಕ್ಕೆ ಇದು ಮಾರಕವಾಗಿದೆ ಇದು ಮುಂದೆ ಇನ್ನೂ ಹೆಚ್ಚಾಗ ಲಕ್ಷಣಗಳು ಭಾಳ ಇದ್ದಾವೆ ಜಗತ್ತಿನಾದ್ಯಂತ ನಾನು ಹಿಂದೆ ಒಂದು ಹೇಳಿದ್ದೆ ಸಿರಿವಂತ ಮಗನುಟ್ಟಿ ಆಳುವನು ಮುನಿಪುರವ ಯುದ್ಧವಿಲ್ಲದೆ ಮಡಿಯ ಪುರವಲ್ಲ ಕೂಳ ಸಿರಿವಂತ ಮಗನುಟ್ಟಿ ಆಳುವನು ಮುನಿಪುರವ ಮುನಿಪುರ ಅಂದರೆ ಅಮೇರಿಕ ದೇಶವನ್ನು ಸನ್ಯಾಸಿ ಊರು ಅಂತ ಕರೀತಾರೆ ವಿಷ್ಣು ವಾಮಾವತಾರದಲ್ಲಿ ಅಲ್ಲಿ ಒಂದು ಭೂಮಿ ತೊಳೆದಿದ್ದು ಸಂಪತ್ತು ಭರಿತ ರಾಜ ಅದು ಸನ್ಯಾಸಿ ದಾನ ಕೊಟ್ಟದ್ದು ಅದನ್ನು ಮುನಿಪುರ ಅಂದರು ಆ ಮುನಿಪುರ ಒಬ್ಬ ಸರಿವಂತ ಹುಟ್ಟಿ ಆಳ್ತಾನೆ ಡನ ಟೈರ್ ಮನೆ ಹೋದ್ನಲ್ಲ ವಿತೌಟ್ ಬ್ಯಾಟರ್ ಜಗತ್ತು ಹಾಳಾಗಿ ಹೋಗ್ತದೆ ಅಂತ ಹಾಗೆ ಅವನ ಕಡೆ ದಿನಗಳಲ್ಲಿ ಮಳೆಗಳು ಬೆಳೆಗಳು ನಾಶವಾಯಿತು ಕುರೋನು ಜಾಸ್ತಿ ಇನ್ನೂ ಜಾಸ್ತಿ ಆಗ್ತಾ ಇದೆ ಅಂಥ ಒಂದು ಕಾಲಜ್ಞಾನದ ಸೂಚನೆ ಅದು ಆ ದೃಷ್ಟಿಯಿಂದ ನಮ್ಮ ಈ ನಾಡಿಗೆ ನಾವು ಬರೋದಾದರೆ ಇನ್ನಿಂದು ಜನವರಿ ಫೆಬ್ರವರಿಗೆ ಹೇಳಕ್ಕೆ ಬರೋದಿಲ್ಲ ನಾನು ಮೊನ್ನೆ ಹೇಳಿದ್ದೆ ನಿಮ್ಮ ಇದರಲ್ಲಿ ಕಾರ್ತೀಕ ಮತ್ತು ಆಶ್ವೇಗದಲ್ಲಿ ಹಳ್ಳಿಗಳಲ್ಲಿ ಹೆಚ್ಚಾಗ್ತಾಯಿದೆ ಕಾಯಿಲೆ ಇದು ಅಂತ ಹೆಚ್ಚಾಗ್ತಾ ಇದೆ ಆಮೇಲೆ ಇನ್ನೂ ಮಳೆ ಬರೋ ಲಕ್ಷಣಗಳು ಭಾಳ ಇದ್ದಾವೆ ಜನಗಳಲ್ಲಿ ಅಶಾಂತಿ ಆಗ್ತಕ್ಕಂಥದ್ದು ಲಕ್ಷಣಗಳಿದ್ದಾವೆ ಏನು ಯುಗಾದಿ ಮೇಲೆ ಇದನ್ನು ನಿರ್ಣಯಿಸಬೇಕು ಏನು ಅಂತ ನೆಕ್ಸ್ಟು ಇನ್ನೊಂದು ಇದಕ್ಕೆ ಇನ್ನೊಂದು ಸೆಕೆಂಡ್ ಟೈಪ್ ಇದೇ ಕಾರು ಟರ್ನ್ ಇದೆ ಟರ್ನ್ ಅಂದರೆ ಕಾಯಿಲೆ ವಾಯು ಬಗ್ಗೆ ಬರುವಂಥದ್ದು ಈ ಕೊರೋನಾ ವಾಯುವಿಂದ ಬರೋದಲ್ಲ ವಾಯು ಮಾಧ್ಯಮ ಅಲ್ಲ ಇದಕ್ಕೆ ಕರೋನ್ ತೂಕವಾಗಿರುತ್ತಿದ್ದವು ತೂಕವಾಗಿರೋದ್ರಿಂದ ಕೆಮ್ಮಿದ್ರೆ ಕೆಕ್ಕಿಸಿದರೆ ಉಗಿದ್ರೆ ಕಫ ಬಂದು ಆ ಕಫ ನಮ್ಮಲ್ಲಿ ಬರ್ತದೆ ವೈರಸ್ ಅಂತ ಈಗ ನೆಕ್ಸ್ಟ್ ಇದು ಇನ್ನೊಪ್ಪೇನು ವಾಯು ವಾಯು ಗಾಳಿಯಿಂದ ಬರುವಂಥದ್ದು ಅದು ಬಂದು ಮಾನಸಿಕ ವಾಸ್ತವ್ಯ ತರುವಂಥ ಕಾಯಿಲೆ ಇದೆ ಅದ್ರ ಬಗ್ಗೆ ಇನ್ನೂ ಒಂದು ಎರಡು ಮೂರು ತಿಂಗಳು ಕಳಿಬೇಕು ಅದು ಅದರಲ್ಲಿ ಅದು ಒಟ್ಟು ಮನುಷ್ಯ ಹೆಚ್ಚರವಾಗಿದ್ದು ಆರೋಗ್ಯ ಕಾಪಾಡಿಕೊಂಡು ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು ಮನುಷ್ಯ ಅವ ನೈರ್ಬಲ್ಯವನ್ನು ಕಾಪಾಡ್ಕೋಬೇಕು ಅದು ಬಹಳ ಮುಖ್ಯವಾದ್ದು ಇವತ್ತು ನಾವೇನು ಹೇಳಕ್ಕೆ ಹೋರಾ ಹಾಗೇನಿಲ್ಲ ಮೊನ್ನೆ ಗ್ರಹಣಗಳು ಎಲ್ಲ ಬಂತಲ್ಲ ಇದು ಭಾರತ ಕಂಡ ಜಗತ್ತಿನಾದ್ಯಂತ ಇದರ ಭವಿಷ್ಯ ಅಂದರೆ ರಾಜಕೀಯ ವಿಪ್ಲವ ಅಂತದೆ ಅಮೇರಿಕದಲ್ಲಾಯಿತು ಮತ್ತು ಎಲ್ಲ ಕಡೆ ರಟ್ಲಾಗ್ತಾ ಇದೆಯಲ್ಲ ಹಾಗೆ ಇಂಡಿಯಾನೂ ಸೇರಿದಂತೆ ಜಗತ್ತಿನಾದ್ಯಂತ ರಾಜಕೀಯ ವಿಪ್ಲವ ಆಗ್ತದೆ ಏರಿಳಿತ ಆಗ್ತದೆ ಅಂತ ಒಂದು ಮಾತಿದೆ ಅವರಿಗೆ ಅದು ಗ್ರಹಣಗಳು ಫಲದಿಂದ ಅದರಿಂದ ಡಿಸೆಂಬರ್ ಇಂದು ಒಂದು ಜನವರಿ ಒಳಗೆ ಟೈಮ್ ಇದೆ ಅದಕ್ಕೆಲ್ಲ ಒಬ್ಬರು ವಿಷಯ ನಾನು ಹೇಳಲ್ಲ ಜಗತ್ತು ರಾಜಕೀಯ ವರ್ಗದ ಬಗ್ಗೆ ವಿಪ್ಲವ ಅಂತ ಹೇಳ್ತಾರೆ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಜ್ಞಾನ ವಿವೇಕ ಯಾವುದು ಅಂದರೆ ಮನುಷ್ಯ ಮನುಷ್ಯನಿಗೆ ಬುದ್ಧಿಶಿದೆ ಜ್ಞಾನ ಇದೆ ತಿಳುವಳಿಕೆ ಇದೆ ಅಂತ ಹೇಳ್ತಾರೆ ಅಂಥ ಮನುಷ್ಯ ಆಗಾಗ ಅಜ್ಞಾನಕ್ಕೊಳಪಟ್ಟರೆ ಅವಿವೇಕಕ್ಕೊಳಪಟ್ಟರೆ ತನ್ನ ಆಚಾರ ವಿಚಾರಗಳನ್ನು ಕಳ್ಕೊಂಡ್ರೆ ಅಂತಹ ಮನುಷ್ಯ ಹೆಚ್ಚಿರಲಿಕ್ಕಾಗಿ ಕಾಲ ಕಾಲಕಾಲದಿಂದ ಅನೇಕ ರೋಗಗಳು ಬರ್ತಾಯಿದ್ದಾವೆ ಕಾಯಿಲೆಗಳು ಬರ್ತಾಯಿದ್ದಾವೆ ಈ ಬರುವಂಥ ಕಾಯಿಲೆಗಳು ಮನುಷ್ಯನಿಗೆ ತಿಳುವಳಿಕೆ ಜ್ಞಾನ ವಿವೇಕ ಮೂಡಿಸ್ತಕ್ಕಂಥದ್ದು ಹಾಗೆ ಈಗಲೂ ಬಂದಿರತಕ್ಕಂಥದ್ದು ಕೊರೋನಾ ಅಂತೇಳಿ ಈ ಕೊರೋನಾ ಎನ್ನುತಕ್ಕಂಥ ಕಾಯಿಲೆ ಇದೇನು ಹೊಸನಲ್ಲ ಇದು ಹಳೆಯ ಕಾಯಿಲೆ ಹಿಂದಿನ ಕಾಲದಿಂದಲೂ ಜನರಲ್ಲಿ ಗಂಟ್ಲು ಮೇನೆ ಗಂಟ್ಲು ರೋಗ ಅಂತ ಕರಿತಾಯಿದ್ರು ಅದು ಎರಡು ದಿನಕ್ಕೆ ಇದ್ದು ಮನುಷ್ಯ ಶ್ವಾಸಕೋಶಕ್ಕೆ ಗಂಟ್ಲಿಗೆ ಬರುವಂಥ ಕಾಯಿಲೆ ಇದು ಯಾತ್ರೆಯಿಂದ ಬರುತ್ತೆ ಅಂತ ನಾವು ಸ್ವಲ್ಪ ಯೋಚನೆ ಮಾಡಿದರೆ ಸ್ವಚ್ಛತೆಯನ್ನು ಮನುಷ್ಯ ಕಳ್ಕೊಳ್ತಾ ಇದ್ದಾನೆ ಆರೋಗ್ಯ ಅಂದರೆ ಸ್ವಚ್ಛತೆ ಅಂತ ಆ ಕಳ್ಕೊಳ್ಳೋದ್ರಿಂದ ಸ್ವಚ್ಛತೆ ಶುದ್ಧ ಇದರಿಂದ ಮನೆಯಲ್ಲಿ ಹೊರಗೆ ಒಳಗೆ ಎಲ್ಲ ಕಡೆ ಕಳ್ಕೊಂಡ್ರೆ ಕಾಯಿಲೆ ಇದೆ ಇಂತಹ ಕಾಯಿಲೆ ಅದು ಘೋರವಾಗಿರ್ತಕ್ಕಂಥ ಕಾಯಿಲೆ ಕೇವಲ ಒಂದು ಗ್ರಾಮ್ ತೂಕ ಇರತಕ್ಕಂಥ ಕಾಯಿಲೆ ಇದು ಜಗತ್ತನ್ನೇ ಎದುರಿಸ್ತಾ ಇದೆ ಮನುಕುಲಕ್ಕೆ ಅದು ಮಾರಕವಾಗಿದೆ ಇದು ಮುಂದೆ ಇನ್ನೂ ಹೆಚ್ಚಾದ ಲಕ್ಷಣಗಳು ಭಾಳ ಇದ್ದಾವೆ ಜಗತ್ತಿನಾದ್ಯಂತ ನಾನು ಹಿಂದೆ ಒಂದು ಹೇಳಿದ್ದೆ ಸಿರಿವಂತ ಮಗನುಟ್ಟಿ ಆಳುವನು ಮುನಿಪುರವ ಯುದ್ಧವಿಲ್ಲದೆ ಮಡಿಯ ಪುರವಲ್ಲ ಕೂಳಾದೀತು ಸಿರಿವಂತ ಮಗನುಟ್ಟಿ ಆಳುವನು ಮುನಿಪುರವ ಮುನಿಪುರ ಅಂದರೆ ಅಮೇರಿಕಾ ದೇಶವನ್ನು ಸನ್ಯಾಸಿ ಊರು ಅಂತ ಕರೀತಾರೆ ವಿಷ್ಣು ವಾಮಾವತಾರದಲ್ಲಿ ಅಲ್ಲಿ ಒಂದು ಭೂಮಿ ತುಳಿದಿದ್ದು ಸಂಪತ್ತು ಬರಿತ ರಾಜ ಅದು ಸನ್ಯಾಸಿ ದನ ಕೊಟ್ಟದ್ದು ಅದನ್ನು ಮುನಿಪುರ ಅಂದರು ಆ ಮುನಿಪುರ ಒಬ್ಬ ಸಿರಿವಂತ ಹುಟ್ಟಿ ಆಳ್ತಾನೆ ಡನ ಟ್ಯಾರ ಮನೆ ಹೋದ ಆಹಾರ ತಯಾರು ಮಾಡ್ತೀವಲ್ಲ ಅದು ಯಾವುದು ಅಗ್ನಿಯ ಮುಖಾಂತರ ಹಾಗೆ ಅಗ್ನಿ ಜಗತ್ತಿನ ಚರಾಚರಕ್ಕೆ ಮನುಕುಲಕ್ಕೆ ಆದರ್ಶ ಅವಶ್ಯಕ ಅಗ್ನಿ ಅದು ಯಾವುದೂ ಇಲ್ಲ ಧಾರ್ಮಿಕವನಾಗಿ ಅಗ್ನಿಗೆ ಅವಶ್ಯವನ್ನು ಕೊಡ್ತೀವಿ ಅಂತ ಹೇಳೋದು ಬಂದಾದರೆ ಅದನ್ನು ವಿರೋಧ ಮಾಡೋರು ಒಳ್ಳೆತನ ಅಲ್ಲ ಯಾಕೆ ವಿರೋಧ ಅಗ್ನಿಯೇ ಆಧಾರ ನಮಗೆ ಅನ್ನ ಮಾಡಲಿಕ್ಕೆ ಚಹ ಕುಡಿಲಿಕ್ಕೆ ಒಂದು ರೊಟ್ಟಿ ಮಾಡಿಕೊಳ್ಳಲಿಕ್ಕೆ ಏನು ತಿನ್ನಕ್ಕೆ ಅಗ್ನಿ ಬೇಕು ಅಗ್ನಿ ದೈವೋಭವ ವೈಜ್ಞಾನಿಕೂ ಅಗ್ನಿ ನಮಗೆ ಬೇಕಾಗ್ತಾನೆ ಆನಂತರ ಕಟ್ಟಿಗೆಗಳು ಹೊಸ ಎಕ್ಕ ಮಾವು ಮುತ್ತಗ ಇವೆಲ್ಲ ಬರ್ತವೆ ಒಂದೊಂದು ಗಿಡದಲ್ಲಿ ಒಂದೊಂದು ಶಕ್ತಿ ಇರ್ತದೆ ಒಂದೊಂದು ಫಲವನ್ನು ಕೊಡ್ತವೆ ಕಾಡಿನಲ್ಲಿ ಋಷಿಗಳು ಆಶ್ರಮದಲ್ಲಿ ಯಜ್ಞವನ್ನು ಮಾಡ್ತಾ ಇದ್ರು ಹೋಮವನ್ನು ಮಾಡ್ತಾ ಇದ್ರು ಅಂದರೆ ಆ ಧೂಮದಿಂದ ಆ ಹೊಗೆಯಿಂದ ಪರಿಸರ ಇತ್ತು ಮತ್ತೊಂದು ಒಳ್ಳೆಯ ಮಳೆ ಬೆಳೆಗಳು ಇತ್ತು ಕ್ರೂರವಾದ ಪ್ರಾಣಿಗಳು ಕಾಡಿಗೆ ಯಾರು ಇರ್ತಾರೆ ಕ್ರೂರವಾದ ಪ್ರಾಣಿ ಇರ್ತವೆ ಆ ಪ್ರಾಣಿಗಳು ಸಹಿತ ಮನುಷ್ಯನನ್ನು ಹಿಂಸೆ ಮಾಡಲ್ಲ ಈ ಯಜ್ಞ ಮಾಡೋದ್ರಿಂದ ಹೋಮ ಮಾಡೋದ್ರಿಂದ ಆ ಬಂದ ಧೂಮದಿಂದ ಮನಸ್ಸು ಪರಿವರ್ತನೆಯಾಗಿ ಶಾಂತ ಸ್ವಭಾವಕ್ಕೆ ಬರ್ತವೆ ಆವಾಗ ಮನುಷ್ಯನೊಂದಿಗೆ ಅವು ಸ್ನೇಹಿಗಳು ಆಗ್ತವೆ ಕಥೆಗಳನ್ನು ಕೇಳಿದ್ದೀವಿ ಸ್ವಾಮಿಗಳಿದ್ದರು ಅಲ್ಲಿ ಹುಲಿ ಬರ್ತಾ ಇತ್ತು ಸಿಂಹ ಬರ್ತಾ ಇತ್ತು ಹುಲಿ ಮೇಲೆ ಸ್ವಾಮಿಗಳು ಹೋಗ್ತಾ ಇದ್ದರು ಅಂದರೆ ಯಜ್ಞಯಾಗಾದಿಗಳ ಫಲದಿಂದ ಬರುವಂಥ ಹೋಮಾದಿಗಳ ಧೂಮದಿಂದ oh man